ದಯವಿಟ್ಟು ತಿ ಹೋಗ್ಬಿಡ್ರಿ ನೀವು ಒಬ್ಬೊಬ್ಬರನ್ನ ಊದ್ಬಿಡ್ರಿ ಊದ್ಬಿಟ್ರ ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು ನಿಮ್ಗ್ ನಾವೇ ಬೇಕಾ ನಮ್ ಜಮೀನೇ ಬೇಕಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಜೀತ ಪದ್ಧತಿನ ನಿರ್ಮೂಲನೆ ಮಾಡಿ ತಗೊಂಡಿರೋ ಜಮೀನ್ ಇದು ನಾವು ನಿಜವಾಗ್ಲು ಅರಣ್ಯ ಎಲ್ಲ ತೆಗೆದು ಬಂದಿಲ್ಲ ಸ್ವಾಮಿ ಅರಣ್ಯ ಇದ್ರೆ ನಿಮ್ಗೆ ದಾಖಲೆ ತೋಸ್ರಿ ಊತ್ಕೊಂಡೋಗ್ರು ನಾವೇ ಸಕೊಂಡು ಮಾಡ್ತಾ ಇದೀರಾ ಇಟ್ಕೊಳ್ಳಿ ಓದ್ಕೊಳ್ಳಿ ಎಷ್ಟೇ ನೋಡಿ ಸ್ವಾಮಿ ನಮ್ದು ಜಾಗ ಇದು ನಿಮ್ಮ ಹತ್ರ ರೈತರ ದಾಖಲೆ ತೋರಿಸಿ ಜಮೀನ್ ಬೇಕಾ ನಿಮ್ಗೆ ನಿಮ್ ನಿಮ್ ಜಾಗದಲ್ಲಿ ಹೋಗಿ ಪರಿಸರ ಬೇಕಾದ್ರೆ ನಮ್ ಜಮೀನ್ದ ನಾವ್ ಪರಿಸರ ಉಳಿಸ್ಕೊಳ್ತೀವಿ ನಾವು ಉತ್ಕೊಳ್ತೀವಿ ನಮ್ ಜಮೀನ್ದ ಜಮೀನ್ದಲ್ಲಿ ನಮ್ಗ ನಾವು ಉದ್ಕೊಂತೀವಿ ನಮ್ ಬೆಳೆ ನಾವ್ ಬೆಳ್ಕೊತೀರಿ ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟಿರೋ ಜಾಗ ಸ್ವಾಮಿ ಇದು ಮತ್ತೆ ಜಿತ್ ಹೋಗ್ಬೇಕಾ ನಾವು ಮತ್ತೆ ನಾವು ಜಿತ್ ಹೋಗ್ಬೇಕಾ ಹೇಳಿ ಜಿತ್ ಹೋಗ್ಬೇಕಾ ನಾವು ಒಳಗೆ ಹೋಗ್ಬೇಕಾ ಮಾತಿಗೆ ಹೋಗ್ಬೇಕಾ ನಾವು ಮತ್ತೆ ನಮ್ಮ ದೇಶ ಪುಟ್ಟಿ ಓಡಿಸಬೇಕಿದೀರ ಎಲ್ಲಿಗೋಗ್ಬೇಕ ನಾವು ಎಲ್ಲ ಜಮೀನಿನ ಡಾಕ್ಯುಮೆಂಟ್ ತೋರಿಸಿ ಒತ್ತುವರಿ ಅಂತಿದ್ರೆ ಸ್ವಾಮಿ ಸಾವಿರದ ಟಿ ಪಿ ಎಲ್ ಬಿ ಪಿ ಎಲ್ ಕಾನ್ ಕಾರ್ಡ್ ಮೆಟ್ರೋ ಪೊಲೀಸ್ ಸ್ಟೇಷನ್ ಎಲ್ಲ ಕಿತ್ಬಿಟ್ಟು ಅದೆಲ್ಲ ಊದ್ ಬಂದು ನಮ್ ಜಮೀನ್ ವಾಗ ಊತ್ಕೊಂಡ್ಬಿಡ್ರಿ ನಾವು ಕೊಡ್ತೀವಿ ಜಾಗ ದಯವಿಟ್ಟು ನಾವು ಜಾಗ ಕೊಡಲ್ಲ ಇಲ್ಲಿ ಎಲ್ಲರೂ ನಮ್ಮ ಅಂತರ ಇಲ್ಲಿ ದಲಿತರಿಗೆ ಮೋಸ ಆಗ್ತಾ ಇದೆ ಒಂದು ಮೀಡಿಯನ್ ಬಿಟ್ಟಿಲ್ಲ ಸ್ವಾಮಿ ಐದು ದಿವಸದಿಂದ ಐದ್ ದಿವಸದಿಂದ ಹೋರಾಟ ಮಾಡ್ತಾ ಇದ್ರಿ ನಮ್ಮ ಹತ್ರ ಮೊಬೈಲ್ ನಡೆದಾಕಿದ್ದಾರೆ ನನ್ನ ನಂದರ್ನ ಈ ಮೊಬೈಲ್ ನನ್ನ ಗಂಡನ ತಗೊಂಡ್ ಮೊಬೈಲ್ ಹೊಡೆದಾಕಿದ್ರು ನಮ್ ದರ್ಜನೆ ಮಾಡಿ ಎಲ್ಲ ನಮ್ಮ ಊರಲ್ಲಿ ಗಂಡಸನ್ನೆಲ್ಲ ಆಚೆ ಓಡಿಸ್ಬಿಟ್ಟಿದ್ರು ಇಡೀ ಊರಲ್ಲಿ ಗಂಡಸು ಯಾರು ಇದ್ದಿಲ್ಲ ಸ್ವಾಮಿ ಯಾರು ಇದ್ದಿಲ್ಲ ಹೆಂಗ್ ಸರಿಕೆದ್ ನಾವು ಊರ್ ಖಾಲಿ ಮಾಡೋ ಹುನ್ನಾರ ಮಾಡ್ತಾವ್ರೆ ಅಂಗಿದ್ರೆ ಯಾಕೆ ಮೀಡಿಯಾದವ್ರು ಬಂದಿಲ್ಲ ಎಷ್ಟು ಅನ್ಯ ಆದ್ರು ಮೀಡಿಯಾದವ್ರನ್ನ ಯಾಕೆ ತೋರ್ಸ್ಬೇಕಲ್ಲ ನೀವು ಮೀಡಿಯಾದವ್ರು ಬಂದಿಲ್ಲ ಹೇಳ್ರಿ ಆಪ್ ಮೀಡಿಯಾದವ್ರು ಬಂದಿಲ್ಲ ಮೀಡಿಯಾದವ್ರ್ಯಾಕೆ ಬಂದಿಲ್ಲ ಯಾಕೆ ಕಳ್ತಾನವಾಗಿ ಬಂದಿದ್ರ ಹೇಳ್ರಿ ಯಾಕೆ ಕಳ್ತಾನವಾಗಿ ದಲಿತ ಜಮೀನ್ ಬಂದಿದೀರಾ ಯಾಕೆ ಮೋಸ ಮಾಡ್ತಾ ಇದ್ರ ನಿಮ್ಗೆ ನಿಯತ್ತಿದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ತಗೊ ಬನ್ರಿ ರೈತರು ಅಂತ ರೈತರ ಜಮೀನಲ್ಲ ಇದು ಅರಣ್ಯ ಜಮೀನು ಅಂತ ತಗೊಂಡ್ ಬನ್ರಿ ಅವಾಗ ನಾವ್ ಬಿಟ್ಕೊಡ್ತೀವಿ ಇಲ್ದಿರ ನೀವು ಹುನ್ನಾರ ಮಾಡಿ ನಮ್ ನಿಮ್ ಹತ್ರ ಯಾವ್ ದಾಖಲೆ ಆಗ್ಲಿಲ್ಲ ಕಿಡಾ ಊದ್ಬಿಟ್ಟು ನಮ್ಮ ನಾಶ ಮಾಡಿ ಎಲ್ಲಿ ಕರಿಸಕಂತ ಹೇಳ್ತಿದೀರಾ ಹಾ ಇದನ್ನೆಲ್ಲ ನಾನು ಇಷ್ಟು ಬಂಗಾರದಂತ ಭೂಮಿಯಲಿ ಬದುಕು ಬಿಡ್ತಾರೆ ಅಂತ ಇಂಗೊಟ್ಟೆ ಊರಿನ ನಮ್ಮ ನಾಶ ಮಾಡಬೇಕಾ ಒಲಿಯನ್ನ ನಾಶ ಮಾಡಬೇಕಾ ಅಂಬೆರನ್ನ ನಾಶ ಮಾಡಬೇಕಾ ನೀವು ಮಾಡಿ ಬನ್ನಿ ಅದೇನನ್ ಮಾಡ್ತಿರ ಬನ್ರಿ ಫಸ್ಟ್ ನನ್ನನ್ನ ಊಲ್ರಿ ಊದ್ಬಿಟ್ಟು ಗಿಡ ಊಲ್ರಿ ಫಸ್ಟ್ ನನ್ನ ಊಲ್ರಿ ಊಲ್ರಿ ಎಲ್ಲ ಕೊಡ್ತೀನಿ ಪಹಲೇನೇ ಇಲ್ವೈಲೇ ಕೋಟ್ ಕೇಳ್ಉ ಕೋಟ್ ಮಾಡಿ ಜನಾಬ್ ಬನ್ನಿ ಎಲ್ಲರೂ ಕೋಟ್ ಕೇಳ್ ಕೋಟ್ ಕೋಟ್ ಬದನ ಬನ್ನಿ ಕೋಟ್ ಕೇಳ್ತಗಳ ಬನ್ನಿ ನನ್ನನ್ನು ಕೋಟ್ ಕೊಡಿ ಅಂಚಮ್ಮ ಏನೇನಸ್ಕಾ ಮಾಡ್ತಾನೆ ಫೋನ್ಲ ಚಾರ್ಜಿಂಗ್ ವಿರಲ್ಲ ನೋಡಿ ಫಸ್ಟ್ನೆ ನೋಡಿ ನೋಡಿ ಫಸ್ಟ್ನೆ

ಒತ್ತುವರಿ ಮಾಡ್ಕೊಳಕ್ ಒತ್ತುವರಿ ಎಲ್ಲರಿ ಬೆಂಗಳೂರಲ್ಲಿ ನೂರ ಇಪ್ಪತ್ತೆರೆ ಒತ್ತುವರಿ ಇದ್ಯಾ ಏನ್ ಇದು ನಾಟಕಗಳು ನಾಟಕ ಮಾಡ್ತಾ ಇದೀರಾ ನೀವು ಈಶ್ವರ್ ಖಂಡ್ರಿ ಅವರೇ ತೋರಿಸ್ರಿ ಒತ್ತುವರಿ ಜಾಗ ಎತ್ಕೊಂಡ್ ಬನ್ನಿ ಡಾಕ್ಯುಮೆಂಟ್ ಒತ್ತುವರಿ ಅಂತ ನೀವ್ ಮೀಟಿದ್ರೆ ಎತ್ಕೊಂಡ್ ಬನ್ನಿ ಈಶ್ವರ್ ಖಂಡ್ರಿ ಅವರೇ ತಗೊಂಡ್ ಬನ್ರಿ ನೀವು

ಬ್ರಿಟಿಷ್ ಕಾಲದಲ್ಲಿ ತಗೊಂಡ್ ಮೈಸೂರು ಮಹಾರಾಜರು ಕೊಟ್ಟರೆ ಜಾಗರಿ ಇದು ನಮ್ಗೆ ನೂರ ಐವತ್ ಎಕ್ರೆಯಲ್ಲಿ ಸೊಸೈಟಿ ಮಾಡಿ ಸೊಸೈಟಿಯಿಂದ ಕೊಟ್ಟರೆ ರೀ ನಾವ್ ಅರಣ್ಯ ಇಲಾಖೆಗೆ ಬಂದಿಲ್ಲ ಅರಣ್ಯ ಗೌರವ ಕೊಡ್ತೀವಿ ನಾವು ಎಲ್ಲಿ ಅರಣ್ಯ ಅಂತ ರೀ ಅವರೇ ಅನ್ನ ಎಗ್ರಿ ಕಿತ್ಕೊಂತೀರಾ ನೀವು ನಮ್ಗೆ ಅನ್ನ ಹೆಂಗ್ ಕಿತ್ಕೊಳ್ತೀರಾ ನೀವು ಕೂತ್ಕೊಳಕ್ ಸಾಧ್ಯ ಕಿತ್ಕೊಳ್ತೀರೀ ಕಿತ್ಕೊಂಡ್ರಿ ನಮ್ ಪ್ರಾಣ ಕಿತ್ಕೊಂಡ್ಬಿಟ್ಟು ನೀವು ಕೂತ್ಕೊಂಡು ಗಿಡ ಉತ್ಬಿಟ್ಟು ಹೋಗ್ಬಿಡ್ರಿ ನಮ್ ಗೋರಿ ಮೇಲೆ ಉತ್ಕಟ್ಟ್ರಿ ನೀವು ಎಗ್ರಿ ಏನ್ ನೀವು ಹ ಹುಡುಗರ ದಾರಿ ತಪ್ಪಿಸ್ತಾ ಇದ್ದೀರಾ ಈಶ್ವರ್ ಕಂಡ್ರೆ ಅವರೇ ಮಕ್ಕಳ ಪರಿಸರ ಬೆಳಸ ಮಕ್ಕಳ ಚೂಡ್ತಾ ಇದ್ದೀರಾ ನೀವು ಅವ್ರ ಮನಸ್ಸಿನಲ್ಲಿ ಅಸಹಯಗಳನ್ನ ನೋಡ್ತಾ ಇದ್ದೀರಾ ಹೋಮ್ ಮಾಡ್ತಾ ಇದ್ದೀರಾ ಮಕ್ಕಳು ನೀವು ಏನ್ ಮಾಡ್ಬೇಕಂತಿದ್ರಿ ಮಕ್ಕಳನ್ನ ನೀವು ಏನ್ ಮಾಡ್ಬೇಕಂತಿದ್ರಿ ಈಶ್ವರ ಕಂಡ್ರೆ ಅವರೇ ಹೇಳ್ರಿ ಈ ಮಕ್ಕಳು ಮಕ್ಕಳ